ನಮ್ಮಲ್ಲಿ ಹಲವರು Yamaha RX 100, Suzuki Samurai, Bajaj ಚೇತಕ್ನಂತಹ ಹಳೆಯ ಮಾದರಿಗಳನ್ನು ಇನ್ನೂ ಬಳಸುತ್ತಿದ್ದಾರೆ. ಇಂತಹ ಕ್ಲಾಸಿಕ್ ದ್ವಿಚಕ್ರ ವಾಹನಗಳಲ್ಲಿ ಕವಾಸಕಿಯ 4S champion ಕೂಡ ಒಂದು. ಈ ವಾಹನಗಳು ಬಂದು ದಶಕಗಳೇ ಕಳೆದರೂ ಅವುಗಳ ಕ್ರೇಜ್ ಮಾತ್ರ ಕಡಿಮೆಯಾಗಿಲ್ಲ. ಇತ್ತೀಚೆಗೆ ಅಂತಹ ವ್ಯಕ್ತಿಯೊಬ್ಬರು ತಮ್ಮ ತಂದೆಯ ಹಳೆಯ ಕವಾಸಕಿ ಮೋಟಾರ್ ಸೈಕಲ್ ಅನ್ನು ಸಂಪೂರ್ಣವಾಗಿ ಮಾಡಿಫೈಗೊಳಿಸಿ ಉಡುಗೊರೆಯಾಗಿ ನೀಡಿದ್ದಾರೆ. ತಮ್ಮ ಮೊದಲ ಮೋಟಾರ್ ಸೈಕಲ್ ಗತವೈಭವಕ್ಕೆ ಮರಳಿರುವುದನ್ನು ನೋಡಿದ ತಂದೆ ತುಂಬಾ ಭಾವುಕರಾದ ವಿಡಿಯೋ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದೆ. ಈ ಹೃದಯಸ್ಪರ್ಶಿ ವಿಡಿಯೋವನ್ನು ಸೊನಾಲಿ ಬೆಕಾರಿಯಾ ಎಂಬಾತ ತನ್ನ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಂಡಿದ್ದಾನೆ. ಇದು ಹಳೆಯ Kawasaki 4S champion motor cycle ಆಗಿದ್ದು, ತುಂಬಾ ಶಿಥಿಲಾವಸ್ಥೆಯಲ್ಲಿತ್ತು. ಇದು ತಂದೆಯ ಮೊದಲ ಬೈಕ್ ಕೂಡ. ಇದರಲ್ಲೇ ತಮ್ಮನ್ನು ಶಾಲೆಗೆ ಕರೆದೊಯ್ಯಲಾಗುತ್ತಿತ್ತು. ಬಹುತೇಕ ಬಾಲ್ಯವನ್ನು ಇದರಲ್ಲೇ ಕಳೆದಿದ್ದರು. ಇಷ್ಟೊಂದು ನೆನಪುಗಳನ್ನು ಹೊತ್ತಿರುವ ಈ ಬೈಕ್ ಅನ್ನು ಸಂಪೂರ್ಣವಾಗಿ ಮಾಡಿಫೈಗೊಳಿಸಿ ತನ್ನ ತಂದೆಗೆ ಉಡುಗೊರೆಯಾಗಿ ನೀಡಿದ್ದಾನೆ. ತನ್ನ ಹಳೆಯ ಬೈಕ್ ಅನ್ನು ಕಂಡು ತಂದೆ ತುಂಬಾ ಭಾವುಕರಾಗಿದ್ದಾರೆ.